ಆ ಎಲ್ರಿಗೂ ನಮಸ್ಕಾರ. ಈ ದಿನ ಇಂದಿರಾಗಾಂಧಿ ಅವರ ಜೀವನ ಚರಿತ್ರೆ ಬಗ್ಗೆ ಮಾತಾಡೋಣ ಅಂತ ಅನ್ಕೋತಾ ಇದ್ದೀನಿ. ಇವರು ಜಗತ್ತು ಕಂಡ ಅಪರೂಪದ ಮಹಿಳೆ. ಕುಟುಂಬದ ಹಾಗೂ ಸಮಾಜದ ವಾತಾವರಣ ಇವರನ್ನ ರಾಜಕೀಯವಾಗಿ ಬೆಳವಣಿಗೆ ಆಗಲು, ಉನ್ನತ ಸ್ಥಾನಗಳನ್ನು ಅಲಂಕರಿಸಲು ಪೂರಕವಾಗಿದ್ದವು. ಇವರು ಹತ್ತೊಂಬತ್ತು ನೂರದ ಹದಿನೇಳರ ನವೆಂಬರ್ ಹತ್ತೊಂಬತ್ತರಂದು ಅಲಹಾಬಾದ್ನಲ್ಲಿ ಜನಿಸಿದರು. ಇಂದಿರಾ ಪ್ರಿಯದರ್ಶಿನಿಯು ಜವಾಹರ್ಲಾಲ್ ನೆಹರು ಅವರ ಮಗಳು. ಇವರ ತಾಯಿ ಕಮಲಾ ನೆಹರು. ಇವರ ಬಾಲ್ಯ ಅಲಹಾಬಾದ್ನಲ್ಲಿ ಆನಂದ ಭವನದಲ್ಲಿ ನಡೆಯುತ್ತಿದ್ದ ರಾಜಕೀಯ ಚಟುವಟಿಕೆಯ ದಟ್ಟ ಅನುಭವದಿಂದ ಕೂಡಿತ್ತು. ಗಾಂಧೀಜಿ ಆದಿಯಾಗಿ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದ ನಾಯಕರುಗಳ ಸಂಪರ್ಕ ಇವರಿಗೆ ಚಿಕ್ಕಂದಿನಿಂದಲೇ ಲಭಿಸಿತ್ತು. ಅವರು ಐದು ವರ್ಷದ ಬಾಲಕಿಯಾಗಿರುವಾಗಲೇ ಗಾಂಧೀಜಿಯವರ ಸಬರಮತಿ ಆಶ್ರಮಕ್ಕೆ ಭೇಟಿ ನೀಡುವ ಅವಕಾಶ ಕೂಡ ದೊರೆಯಿತು. ಅಲ್ಲಿ ಗಾಂಧೀಜಿಯವರ ನೀತಿ ನಿಯಮಗಳು ಹಾಗೂ ಶಿಸ್ತು ಪಾಲನೆಯಿಂದ ಪ್ರಭಾವಿತರಾದರು. ಬಾಲ್ಯದ ಶಿಕ್ಷಣ ಹೆಚ್ಚಿನದಾಗಿ ಮನೆಯಲ್ಲೇ ಆಯಿತು. ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಅವರು ತಂದೆ ತಾಯಿಯವರ ಜೊತೆ ಸ್ವಿಟ್ಜರ್ಲ್ಯಾಂಡಿಗೆ ಹೋದಾಗ ಅಲ್ಲಿನ ಜೀನಿವಾದ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ವಿದ್ಯಾರ್ಥಿಯಾಗಿ ಫ್ರೆಂಚ್ ಕಲಿತರು. ಮುಂದಿನ ಕೆಲವು ತಿಂಗಳು ಎಕಲೆ ನೋವೆಲ್ಲೆ ಶಾಲೆಯಲ್ಲಿ ಕಲಿತು ಭಾರತಕ್ಕೆ ಮರುವರ್ಷ ಹಿಂದಿರುಗಿದ ಮೇಲೆ ಅಲಹಾಬಾದಿನ ಸೇಂಟ್ ಮೇರೀಸ್ ಕಾನ್ವೆಂಟ್ ಸ್ಕೂಲ್ನಲ್ಲಿ ಮೂರು ವರ್ಷ ಅಭ್ಯಾಸ ಮಾಡಿದ್ರು. ಹತ್ತೊಂಬತ್ತು ನೂರ ಮೂವತ್ತರ ಸುಮಾರಿನಲ್ಲಿ ಜವಾಹರ್ಲಾಲ್ ನೆಹರು ಅವರು ಜೈಲಿನಲ್ಲಿದ್ದಾಗ ಇನ್ನೂರಕ್ಕೂ ಮಿಗಿಲಾಗಿ ಮಗಳಿಗೆ ಜಗತ್ತಿನ ವಿವಿಧ ವಿದ್ಯಮಾನಗಳನ್ನು ಕುರಿತು ಪತ್ರಗಳನ್ನು ಬರೆದರು. ಅವು ಸಾರ್ವತ್ರಿಕ ಮೌಲ್ಯದಿಂದಾಗಿ ಇಂದು ಕೂಡ ಮಕ್ಕಳು, ಸಹೃದಯಿಗಳು ಓದಬಹುದಾದ ಪತ್ರಗಳಾಗಿವೆ. ಆ ಪತ್ರಗಳು Letters from a Father to His Daughter ಎಂಬ ಕೃತಿ ರೂಪದಲ್ಲಿ ಲಭ್ಯವಿದೆ. ಇಂದಿರಾ ಗಾಂಧಿಯವರು ಹದಿನಾರರ ವಯಸ್ಸಿನಲ್ಲಿರುವಾಗಲೇ ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸಲು ಕಾಂಗ್ರೆಸ್ನ ಸದಸ್ಯತ್ವ ಪಡೆಯಲು ಮುಂದೆ ಬಂದರು. ಆದರೆ ಹದಿನೆಂಟು ವರ್ಷ ತುಂಬುವವರೆಗೂ ಸದಸ್ಯತ್ವ ಸಾಧ್ಯವಿರಲಿಲ್ಲ. ಆಗ ಇಂದಿರಾ ಗಾಂಧಿಯವರು ಮಕ್ಕಳ ವಾನರ ಸೇನೆ ಕಟ್ಟಿ ಹೋರಾಟಕ್ಕೆ ಮುಂದಾದರು. ಆ ಸೇನೆಯಲ್ಲಿ ಆರು ಸಾವಿರ ಮಕ್ಕಳು ಸದಸ್ಯರಾದರು. ಈ ಸಂಖ್ಯೆ ಕೆಲವೇ ತಿಂಗಳಲ್ಲಿ ಏರತೊಡಗಿ ಅರವತ್ತು ಸಾವಿರ ಮೀರಿತು. ಸೇನೆಯ ಮಕ್ಕಳು ಹಿರಿಯ ಹೋರಾಟಗಾರರಿಗೆ ನೀರು, ಆಹಾರ ಸರಬರಾಜು ಮಾಡುವುದರ ಮೂಲಕ ಮಹತ್ವದ ಸೇವೆ ಮಾಡಿದರು. ಕೆಲವು ಸಲ ಬೇಹುಗಾರಿಕೆ ಕೆಲಸ ಕೂಡ ಮಾಡಿದರು. ಈ ಅವಧಿಯಲ್ಲಿ ಅವರ ಪ್ರೀತಿಯ ತಾತ ಮೋತಿಲಾಲರು ನಿಧನರಾದರು. ಗಾಂಧೀಜಿಯು ಇಂದಿರಾ ಗಾಂಧಿಯ ಲವಲವಿಕೆಯನ್ನು ತುಂಬಾ ಮೆಚ್ಚಿದ್ದರು. ಶಾಲಾ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿಶೇಷವಾದ ಆಸಕ್ತಿ ಹೊಂದಿದ್ದ ಅವರು ಸಾಹಿತ್ಯ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದರು. ಪೂನಾದಲ್ಲಿ ಮೂರು ವರ್ಷ ಅಭ್ಯಾಸ ಮಾಡಿ ಹದಿನಾರನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆ ಪಾಸು ಮಾಡಿದರು. ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಅವರು ರವೀಂದ್ರನಾಥ್ ಠಾಗೂರರ ಶಾಂತಿನಿಕೇತನ ಸೇರಿದರು. ಠಾಗೂರ್ ಅವರ ಕಾವ್ಯ ಪ್ರತಿಭೆಗೆ ಮಾರುಹೋದ ಇಂದಿರಾ ಗಾಂಧಿಯವರು ಸಾಹಿತ್ಯದ ಒಲವು ಬೆಳೆಸಿಕೊಂಡರು. ತಾಯಿಯ ಚಿಕಿತ್ಸೆಗಾಗಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಅವರು ಜರ್ಮನಿಗೆ ಹೋಗಬೇಕಾಯಿತು. ತಾಯಿಯ ಕಾಯಿಲೆ ಉಲ್ಬಣಿಸಿ ಹತ್ತೊಂಬತ್ತು ನೂರ ಮೂವತ್ತಾರರ ಫೆಬ್ರವರಿ ಇಪ್ಪತ್ತೆಂಟರಂದು ನಿಧನರಾದರು. ಈ ವೇಳೆಯಲ್ಲಿ ನೆಹರು ಕುಟುಂಬದ ಸ್ನೇಹ ಬೆಳೆಸಿಕೊಂಡಿದ್ದ ಯುವಕ ಫಿರೋಜ್ ಗಾಂಧಿ ಇಂದಿರಾ ಗಾಂಧಿಯ ಜೊತೆ ಇದ್ದರು.
ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯೆಯಾದ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ನಲವತ್ತೊಂದರಲ್ಲಿ ಆಕ್ಸ್ಫರ್ಡ್ನಲ್ಲಿ ಉನ್ನತ ಶಿಕ್ಷಣ ಪಡೆದರು. ಅನಂತರ ಭಾರತಕ್ಕೆ ಮರಳಿ ಹತ್ತೊಂಬತ್ತು ನೂರ ನಲವತ್ತೆರಡರ ಮಾರ್ಚ್ ಇಪ್ಪತ್ತಾರರಂದು ಫಿರೋಜ್ ಗಾಂಧಿಯವರನ್ನ ಮದುವೆಯಾದರು. ಅದೇ ವರ್ಷ ದೇಶದ ಉದ್ದಗಲಕ್ಕೂ ಕ್ವಿಟ್ ಇಂಡಿಯಾ ಚಳುವಳಿ ವ್ಯಾಪಿಸಿತು. ಈ ಚಳುವಳಿಯಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬ್ರಿಟಿಷ್ ಸರ್ಕಾರ ಕೊಂದು ಹಾಕ್ತು. ಈ ಸಮಯದಲ್ಲಿ ಫಿರೋಜ್ ಗಾಂಧಿ ಭೂಗತರಾದರು. ಸೆಪ್ಟೆಂಬರ್ ಹತ್ತರಂದು ಸರ್ಕಾರ ಇಂದಿರಾ ಗಾಂಧಿಯವರನ್ನು ಬಂಧಿಸಿತು. ಫಿರೋಜ್ ಗಾಂಧಿ ಕೂಡ ಸಿಕ್ಕಿಬಿದ್ರು. ಹತ್ತೊಂಬತ್ತು ನೂರ ನಲವತ್ಮೂರರ ಮೇ ಹದಿನೈದರಂದು ಇಂದಿರಾ ಗಾಂಧಿಯವರು ಬಿಡುಗಡೆ ಆದರು ಹಾಗೂ ಹತ್ತೊಂಬತ್ತು ನೂರ ನಲವತ್ನಾಲ್ಕರ ಆಗಸ್ಟ್ ಇಪ್ಪತ್ತರಂದು ಗಂಡು ಮಗುವಿಗೆ ಜನ್ಮವಿತ್ತರು. ಆ ಮಗುವೇ ರಾಜೀವ್ ಗಾಂಧಿ. ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಹದಿನಾಲ್ಕರಂದು ಎರಡನೇ ಮಗುವಿಗೆ ಜನ್ಮವಿತ್ತರು. ಆ ಮಗು ಸಂಜಯ್ ಗಾಂಧಿ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರೂರವರ ತೀನ್ ಮೂರ್ತಿ ಭವನದಲ್ಲಿ ವಾಸವಾಗಿದ್ದರು. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ತಂದೆಯ ಜೊತೆ ಸಕ್ರಿಯ ರಾಜಕಾರಣದಲ್ಲಿ ಭಾಗವಹಿಸಿದರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಅಖಿಲ ಭಾರತ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಜೊತೆಗೆ ಹಲವಾರು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸಮಿತಿ ಮಂಡಳಿಗಳಲ್ಲಿ ದುಡಿದ್ರು. ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಮೇ ಇಪ್ಪತ್ತೇಳರಂದು ಪ್ರಧಾನಮಂತ್ರಿ ತಂದೆ ನಿಧನರಾದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಆ ಸ್ಥಾನಕ್ಕೆ ಆಯ್ಕೆಯಾದರು. ಆದರೆ ಕೆಲವೇ ತಿಂಗಳಲ್ಲಿ ತಾಸ್ಕೆಂಟ್ ಒಪ್ಪಂದ ಸಂದರ್ಭದಲ್ಲಿ ಶಾಸ್ತ್ರಿಯವರು ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿದರು. ಆಗ ಇಂದಿರಾ ಗಾಂಧಿಯವರು ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಅಧಿಕಾರ ವಹಿಸಿಕೊಂಡ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಅರವತ್ತೇಳರ ಮಹಾಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಜಯ ತಂದುಕೊಟ್ರು. ಡಾಕ್ಟರ್ ರಾಧಾಕೃಷ್ಣನ್ ರವರ ಸ್ಥಾನದಲ್ಲಿ ಡಾಕ್ಟರ್ ಜಾಕೀರ್ ಹುಸೇನ್ ರಾಷ್ಟ್ರಾಧ್ಯಕ್ಷರಾದರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಮೇ ಮೂರರಂದು ಡಾಕ್ಟರ್ ಜಾಕೀರ್ ಹುಸೇನ್ ನಿಧನರಾದಾಗ ವಿ ವಿ ಗಿರಿಯವರು ದೇಶದ ನಾಲ್ಕನೇ ರಾಷ್ಟ್ರಾಧ್ಯಕ್ಷರಾದರು. ಆಗ ಕಾಂಗ್ರೆಸ್ ಪಕ್ಷದ ಕೆಲವು ಹಿರಿಯ ಸದಸ್ಯರು ನೀಲಂ ಸಂಜೀವ್ ರೆಡ್ಡಿ ಅವರು ರಾಷ್ಟ್ರಾಧ್ಯಕ್ಷರಾಗಬೇಕೆಂದು ಬಯಸಿದರು. ಅದು ಸಾಧ್ಯವಾಗಲಿಲ್ಲ. ಆಗ ಕಾಂಗ್ರೆಸ್ ಇಬ್ಬಾಗವಾಯಿತು. ಮುಂದಿನ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಕಾಂಗ್ರೆಸ್ ಮುಂಚೂಣಿಯಲ್ಲಿ ಕಾಣಿಸಿಕೊಂಡು ಕೇಂದ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯಿತು. ಗರೀಬಿ ಹಟಾವೋ ಇಂದಿರಾ ಗಾಂಧಿಯವರ ಮೂಲ ಮಂತ್ರವಾಯಿತು. ದೀನದಲಿತರ ಉದ್ಧಾರದ ಕಡೆ ಇವರು ಹೆಚ್ಚಿನ ಗಮನ ಕೊಟ್ಟರು. ನೆಚ್ಚಿನ ಜನನಾಯಕಿಯಾದ ಪ್ರಧಾನಮಂತ್ರಿಯಾದ ಇಂದಿರಾ ಗಾಂಧಿಯವರಿಗೆ ರಾಷ್ಟ್ರಾಧ್ಯಕ್ಷರಾದ ವಿ ವಿ ಗಿರಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕಡೆಗೂ ಹೆಚ್ಚಿನ ಒಲವು ತೋರಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಆರ್ಯಭಟವನ್ನು ಉಡಾವಣೆ ಮಾಡಲಾಯಿತು ಹಾಗೂ ಅದೇ ಸಂದರ್ಭದಲ್ಲಿ ಇಪ್ಪತ್ತು ಅಂಶಗಳ ಪ್ರಗತಿಪರ ಅಂಶಗಳ ಕಾರ್ಯಕ್ರಮ ಪ್ರಕಟಿಸಿ ಅನುಷ್ಠಾನಕ್ಕೆ ಶ್ರಮಿಸಿದರು.
ಆದರೆ ಹತ್ತೊಂಬತ್ತು ನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತಾರರಂದು ತುರ್ತು ಪರಿಸ್ಥಿತಿ ಘೋಷಿಸಿ ಜೆಪಿ, ಮೊರಾರ್ಜಿ ದೇಸಾಯಿ ಮುಂತಾದ ಹಿರಿಯ ಜನನಾಯಕರ ಬಂಧನಕ್ಕೆ ಕಾರಣರಾದರು. ಹದಿನೆಂಟು ತಿಂಗಳಿನ ನಂತರ ತುರ್ತು ಪರಿಸ್ಥಿತಿಯನ್ನು ತೆಗೆದುಹಾಕಲಾಯಿತು. ಮಹಾಚುನಾವಣೆ ನಡೆಯಿತು. ಆಗ ದೇಶದ ಜನತೆ ಇಂದಿರಾ ಗಾಂಧಿಯವರ ವಿರುದ್ಧ, ಅವರ ಪಕ್ಷದ ವಿರುದ್ಧ ಮತ ಹಾಕಲಾಗಿ ಅಧಿಕಾರ ಕಳೆದುಕೊಂಡರು. ಮತ್ತೆ ಜನತಾ ಪಕ್ಷದ ಒಡಕಿನಿಂದಾಗಿ ಇಂದಿರಾ ಗಾಂಧಿಯವರು ಇಪ್ಪತ್ತೇಳು ತಿಂಗಳಿನ ನಂತರ ಅಧಿಕಾರಕ್ಕೆ ಬಂದರು. ಈ ಮಧ್ಯೆ ಕಿರಿಯ ಮಗ ಸಂಜಯ್ ಗಾಂಧಿ ವಿಮಾನಾಪಘಾತದಲ್ಲಿ ನಿಧನ ಹೊಂದಿದನು. ಆಗ ಪೈಲಟ್ ಆಗಿದ್ದ ರಾಜೀವ್ ಗಾಂಧಿಯವರನ್ನ ರಾಜಕೀಯಕ್ಕೆ ತಂದರು. ಪಂಜಾಬ್ನಲ್ಲಿ ಸಿಖ್ ಭಯೋತ್ಪಾದಕರ ಸಮಸ್ಯೆ ದೇಶವನ್ನು ಕಾಡಲು ಶುರುವಾಯಿತು. ದೇಶದ ರಾಜಕೀಯದಲ್ಲಿ ಗೋಜಲು ಹಾಗೂ ಗೊಂದಲದ ಕಾಲಾವಧಿ ಅದು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತರಂದು ಬೆಳಗ್ಗೆ ಹನ್ನೊಂದರಿಂದ ಹನ್ನೆರಡರ ಸುಮಾರಿನಲ್ಲಿ ಇಂದಿರಾ ಗಾಂಧಿಯವರು ತಮ್ಮ ಅಂಗರಕ್ಷಕರಿಂದಲೇ ಹತರಾದರು. ಒಂದು ದಶಕಕ್ಕೂ ಮಿಗಿಲಾಗಿ ಬೃಹತ್ ಭಾರತದ ಪ್ರಧಾನಮಂತ್ರಿಯಾಗಿ ದೇಶದ ಅಭಿವೃದ್ಧಿಗಾಗಿ ಶ್ರಮಿಸಿದ ಇಂದಿರಾ ಗಾಂಧಿಯವರನ್ನು ಮರೆಯುವಂತಿಲ್ಲ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Thank you.